ಪ್ರತಿ ವರ್ಷ ಕ್ರಿಸ್ಮಸ್ ಹಬ್ಬ ಬರುತ್ತೆ. ಕ್ರಿಸ್ಮಸ್ಸು ಈಗ ಡಿಸೆಂಬರ್ 25ನೇ ತಾರೀಕು ಸರ್ಕಾರದಿಂದ ಅಧಿಕೃತವಾದಂಥ ರಜೆಯನ್ನು ಘೋಷಣೆ ಮಾಡಿದೆ, 25. ಆದರೆ ಪ್ರತಿಯೊಂದು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ನಲ್ಲಿ 10 ದಿನ ರಜೆ ಕೊಡ್ತಾರೆ. ಪ್ರತಿಯೊಂದು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಓದುವಂಥ ಮಕ್ಕಳು 99% ಹಿಂದೂಗಳಿರ್ತಾರೆ. ಅಲ್ಲಿಯ ಸಿಬ್ಬಂದಿ 99% ಹಿಂದೂಗಳಿರ್ತಾರೆ. ಶಿಕ್ಷಣ ಕಲಿಸುವಂಥ ಶಿಕ್ಷಕ ವರ್ಗದವರು ಕೂಡ 99% ಹಿಂದೂಗಳೇ ಇರ್ತಾರೆ. ಈಗ 10 ದಿನ ರಜಾ ಯಾರು ಕೊಡ್ತಾ ಇದ್ರಿ? ಯಾಕೆ ಕೊಡ್ತಾ ಇದ್ರಿ? ಬ್ರಿಟಿಷರು ಹೋಗಿ 79 ವರ್ಷ ಆಯ್ತಲ್ಲ, ಇನ್ನೂ ಬ್ರಿಟಿಷರದ ಗುಲಾಮಗಿರಿಯ ಇದನ್ನು, ಕ್ರಿಶ್ಚಿಯನ್ರದ್ದು ಇದನ್ನ ನಮ್ಮ ಹುಡುಗರ ಮೇಲೆ, ನಮ್ಮ ಶಿಕ್ಷಣದ ಮೇಲೆ ಹೇರ್ತಾ ಇದ್ದೀರಿ ಇದು. ಸೊ ಇದು ನಾನು ಈಗಲೇ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೂಡಲೇ ಆ 10 ದಿನ ಕೊಡುವಂಥ ರಜೆಯನ್ನ ರದ್ದು ಮಾಡಬೇಕು. ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು. ನಾವು ಇತ್ತೀಚೆಗೆ ಹೋರಾಟ ಮಾಡಿದ್ದೀವಿ, ಅಧಿಕೃತವಾದಂಥ ದಸರಾ ರಜೆ 10 ದಿನ ಕೊಡ್ತಾರೆ, 15 ದಿನ ಕೊಡ್ತಾರೆ. ಅವಾಗ ಇವರು ಕ್ರಿಶ್ಚಿಯನ್ ಸ್ಕೂಲ್ನವರೆಲ್ಲ ಸ್ಕೂಲ್ಗಳಿಟ್ಟು ಎಕ್ಸಾಮ್ ಇಟ್ಟು ನಮ್ಮ ಹುಡುಗರಿಗೆ ತೊಂದರೆ ಕೊಡ್ತಾರೆ. ಅಂದ್ರೆ ನಮ್ಮ ಮಕ್ಕಳು ಯಾರು ಹಬ್ಬ ಆಚರಣೆ ಮಾಡಬಾರ್ದು, ದಸರಾ ಆಚರಣೆ ಮಾಡಬಾರ್ದು, ಉತ್ಸಾಹದಿಂದ ಇರಬಾರ್ದು ಅನ್ನುವಂಥದ್ದು ಆವಾಗ ಮಾಡ್ತಾರೆ. ಈಗ ದಸರಾ ಹಬ್ಬ ಕ್ರಿಶ್ಚಿಯನ್ರ ತಮ್ಮ ಹಬ್ಬವನ್ನು ನಮ್ಮ ಹುಡುಗರ ಮೇಲೆ ಹೇರ್ತಾರೆ. ಸೊ ಇದು ನಾನು ಹೇಳೋದು, ಇದನ್ನು ಬಂದಾಗಬೇಕು. ರಜೆಯನ್ನ ಬಂದ್ ಮಾಡಿ 25ನೇ ತಾರೀಕು ಮಾತ್ರ ನಿಮ್ಮ ಕ್ರಿಶ್ಚಿಯನ್ ಕ್ರಿಸ್ಮಸ್ ಆಚರಣೆ ಮಾಡಿ, ಮತ್ತಿನ್ನು ಕ್ರಿಶ್ಚಿಯನ್ರು ನಿಮ್ಮ ಮನೆಯಲ್ಲಿ ಬೇಕಾದಷ್ಟು ದಿನ ಆಚರಣೆ ಮಾಡ್ಕೊಳ್ಳಿ. ಆದರೆ ಶಾಲೆಯನ್ನ ಬಂದ್ ಮಾಡಿದರೆ ನಾವು ಇದರ ವಿರುದ್ಧ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಯಾಕೆ ನಾನು ದತ್ತಾತ್ರೇಯ ಬಗ್ಗೆ, ಗುರುಕುಲ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಕಾನ್ವೆಂಟ್ ಅದು ಹುಚ್ಚು ಹೆಚ್ಚಾಗಿದೆ. ಕಾನ್ವೆಂಟ್ ಅಲ್ಲಿ ಗೋಣಿ ಚೀಲದಲ್ಲಿ ಭತ್ತ ತುಂಬಿದ ಹಾಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಅದು ಓದಿದವರು ಒಂದು ನಕ್ಸಲೈಟ್ಸ್ ಆಗ್ತಾ ಇದ್ದಾರೆ, ಇಲ್ಲ ಟೆರರಿಸ್ಟ್ ಆಗ್ತಾ ಇದ್ದಾರೆ. ಆದರೆ ಯಾರು ಗುರುಕುಲದಲ್ಲಿ ಓದ್ತಾರಲ್ಲ ಅವರಿಗೆ ಶರೀರ, ಮನಸ್ಸು, ಬುದ್ಧಿ, ಚಿತ್ತ ಮತ್ತು ಆತ್ಮ ಈ ಐದರದ್ದು ಜ್ಞಾನ ಕೊಟ್ಟು ಅತ್ಯಂತ ವಿಕಸಿತವಾದಂಥ ಶಕ್ತಿಗಳನ್ನ ಮಾಡ್ತಾ ಇದ್ರು. ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದಾಗ 7,35,000 ಗುರುಕುಲಗಳಿದ್ವು. ಆ ಗುರುಕುಲಗಳನ್ನು ನಿಲ್ಲಿಸಿ ಕಾನ್ವೆಂಟ್ ಅನ್ನ ಪ್ರಾರಂಭ ಮಾಡಿ ಇಡೀ ನಮ್ಮ ಸಂಸ್ಕಾರ ಧ್ವಂಸ ಆಗೋಗಿದೆ. ಹಾಗಾಗಿ ನಮ್ಮ ಮಕ್ಕಳು ಮಾರ್ಕ್ಸ್ವಾದಿಗಳಾಗದೆ, ಮಾರ್ಕ್ಸ್ ಪಡೆಯುವಂಥ ಮಷೀನ್ಗಳಾಗದೆ ಅವರು.
ಎಲ್ಲರಿಗೂ ನಮಸ್ತೆ. ನಾನು ಆಲ್ವಿನ್ ಜೆರೋಮ್ ಡಿಸೋಜಾ ಪಾನೀಯ, ಅಖಿಲ ಭಾರತ ಕ್ರೈಸ್ತ ಒಕ್ಕೂಟ ಇದರ ರಾಜ್ಯಾಧ್ಯಕ್ಷನಾಗಿದ್ದೇನೆ. ಕಳೆದ ಹಲವಾರು ದಿನಗಳಲ್ಲಿ ಮಾಧ್ಯಮದಲ್ಲಿ ಪ್ರಮೋದ್ ಮುತಾಲಿಕ್ ಹಾಗೂ ವಿಜಯಲಕ್ಷ್ಮಿ ಬಾಳಕುಂದ್ರಿ ಇವರ ಬಗ್ಗೆ ಹಲವಾರು ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ. ಇದರಿಂದ ಕ್ರೈಸ್ತ ಧರ್ಮದವರಿಗೆ, ಕ್ರೈಸ್ತ ಸಮುದಾಯದವರಿಗೆ ತುಂಬ ಬೇಸರ ತಂದಿದೆ. ಒಂದು ಕಡೆ ಪ್ರಮೋದ್ ಮುತಾಲಿಕ್ ಹೇಳ್ತಾರೆ, ಕ್ರೈಸ್ತ ಶಾಲೆಗಳಿಗೆ ಕ್ರಿಸ್ಮಸ್ ರಜೆಯನ್ನು ಕೊಟ್ಟರೆ ಬೀಗ ಜಡಿಯಬೇಕು ಹೇಳಿ. ಇನ್ನೊಂದು ಕಡೆ ವಿಜಯಲಕ್ಷ್ಮಿ ಅವರು ಹೇಳ್ತಾರೆ, ಕ್ರೈಸ್ತ ಶಾಲೆಗಳಲ್ಲಿ ಕಲಿತವರು ಟೆರರಿಸ್ಟ್ ಆಗ್ತಾರೆ ಹೇಳಿ. ಈ ಎರಡು ವಿಷಯಗಳು ಕ್ರೈಸ್ತ ಧರ್ಮದವರಿಗೆ ಬೇಸರ ತಂದಿದೆ. ಪ್ರಮೋದ್ ಮುತಾಲಿಕ್ರವರೇ, ಪ್ರಥಮವಾಗಿ ತಮ್ಮಲ್ಲಿ ನಾನು ಕೇಳಲಿಕ್ಕೆ ಇಚ್ಛಿಸುತ್ತೇನೆ, ನಮ್ಮ ಶಾಲೆಗಳಲ್ಲಿ ಬೀಗ ಜಡಿಯಲು ತಾವು ಯಾರು? ಮೊದಲು ನಿಮ್ಮ ಶಾಲೆ ಬಗ್ಗೆ ಯೋಚಿಸಿರಿ, ಅದರ ನಂತರ ನಮ್ಮ ಶಾಲೆ ಬಗ್ಗೆ ಮಾತಾಡಿ. ಹಲವಾರು ವರ್ಷಗಳಿಂದ ಇತಿಹಾಸವನ್ನು ನಿರ್ಮಿಸಿದೆ ಕ್ರೈಸ್ತ ಸಮುದಾಯ. ಭಾರತಕ್ಕೆ ಕ್ರೈಸ್ತ ಸಮುದಾಯದ ಶಿಕ್ಷಣದಲ್ಲಿ ಕೊಟ್ಟ ಕೊಡುಗೆ ಅಮೂಲ್ಯ. ಕ್ರಿಸ್ಮಸ್ ನಮ್ಮ ಯೇಸು ಕ್ರಿಸ್ತರು ಹುಟ್ಟಿದ ದಿನ, ಪ್ರಪಂಚದಾದ್ಯಂತ ನಾವು ಆಚರಿಸುತ್ತೇವೆ. ನಮ್ಮ ಶಾಲೆಗಳಿಗೆ ರಜೆ ಕೊಡುವುದು ನಮ್ಮ ಹಕ್ಕು. ಇದಕ್ಕೆ ಏನಿದ್ರೆ ನಮ್ಮ ಸರ್ಕಾರ ಮತ್ತು ನಮ್ಮ ಶಾಲಾ ಆಡಳಿತ ಮಂಡಳಿ ನೋಡಿಕೊಳ್ತದೆ. ಅದನ್ನು ಬಿಟ್ಟು ನಮ್ಮ ಶಾಲೆಗೆ ಬೀಗ ಜಡಿಯುವುದನ್ನು ಬಿಟ್ಟು ನಿಮ್ಮ ಮನೆಗೆ ಹೋಗಿ ನೀವು ಬೀಗ ಜಡಿಯಿರಿ ಎಂದು ಹೇಳಲು ನಾನು ಇಚ್ಛಿಸುತ್ತೇನೆ. ಹಾಗೆಯೇ ವಿಜಯಲಕ್ಷ್ಮಿ ಒಬ್ಬ ವೈದ್ಯೆಯಾಗಿ ಹುಚ್ಚರಂತೆ ಮಾತಾಡ್ತಾ ಇದ್ದಾರೆ. ಅವರು ಹೇಳ್ತಾರೆ, ಕ್ರೈಸ್ತ ಶಾಲೆಗಳಲ್ಲಿ, ಕಾನ್ವೆಂಟ್ ಶಾಲೆಗಳಲ್ಲಿ ಕಲಿತವರಿಗೆ ಹುಚ್ಚು ಆಗ್ತದೆ. ಹುಚ್ಚಾಗುವುದು ಕಲಿತವರಿಗೆಲ್ಲ ನಿಮಗೆ ಹುಚ್ಚಾಗಿದೆ. ನಿಮ್ಮ ಹುಚ್ಚನ್ನು ಮೊದಲು ಬಿಡಿಸಬೇಕು. ನಮ್ಮ ಶಾಲೆಯಲ್ಲಿ ಕಲಿತವರು ನಿಮ್ಮ ಪಕ್ಷದಲ್ಲಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಒಂದು ಉದಾಹರಣೆ ಹೇಳುವುದಾದರೆ, ನಮ್ಮ ಉಡುಪಿ ಸಂಸದೆ ಶೋಭಾ ಕರಂದ್ಲಾಜೆಯವರು, ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು ಅವರು. ಹಾಗೆಯೇ ಈಗಿನ ಮಂಗಳೂರಿನ ಸಂಸದರಾದ ಬ್ರಿಜೇಶ್ ಚೌಟ್ರು, LK Advani, JP Nadda, Piyush Goyal, Manohar Parrikar, ಹಾಗೆಯೇ ಹಲವಾರು ಗಣ್ಯರು ನಿಮ್ಮ ಪಕ್ಷದಲ್ಲಿದ್ದವರು. ನಿಮ್ಮ ಪಕ್ಷದಲ್ಲಿ ಹಲವಾರು ಹುದ್ದೆಗಳನ್ನು ಅವರು ಅಲಂಕರಿಸಿದ್ದಾರೆ. ಏನು ಅವರು ಟೆರರಿಸ್ಟ್ ಆಗಿದ್ದಾರಾ? ಆದರೆ ನೀವು ನಿಮ್ಮ ಮಾತಿಗೆ ಒಂದು ಮಿತಿ ಇರಬೇಕು. ನೀವು ವೈದ್ಯರಾಗಿ ನಿಮಗೆ ಮೈಲೇಜ್ ಸಿಗಲಿಲ್ಲ, ನಿಮಗೆ ಪಬ್ಲಿಸಿಟಿ ಸಿಗಲಿಲ್ಲ ಎಂದು ಹೇಳಿ ತಾವು ಈ ಅವಹೇಳನಕಾರಿ ಒಂದು ಭಾಷಣವನ್ನು ಮಾಡಿ ಸಮಾಜದ ಒಂದು ನೆಮ್ಮದಿಯನ್ನು ಕೆಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮಗೆ ಪಬ್ಲಿಸಿಟಿಗೋಸ್ಕರ ಸಮಾಜವನ್ನು ಹಾಳು ಮಾಡಬೇಡಿ. ಸಮಾಜವನ್ನು ಕಟ್ಟುವ ಕೆಲಸವನ್ನು ಮಾಡೋಣ, ಸಮಾಜವನ್ನು ಒಡೆಯುವ ಕೆಲಸವನ್ನು ಎಂದಿಗೂ ಮಾಡುವುದು ಬೇಡ.
ಆದ್ದರಿಂದ ತಮ್ಮ ಪಕ್ಷದವರು ನಿಮ್ಮನ್ನು ಅಥವಾ ನಿಮ್ಮ ಕುಟುಂಬದವರು ನಿಮ್ಮನ್ನು ಆದಷ್ಟು ಬೇಗ ಒಂದು ಮಾನಸಿಕ ವೈದ್ಯರ ಹತ್ರ ತೋರಿಸಿ ನಿಮಗೆ ಮಾನಸಿಕ ಅಸ್ವಸ್ಥತೆಯಿಂದ ಅವರು ಪಾರು ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಮತ್ತು ನಮ್ಮ ಈಗಿನ ಕರ್ನಾಟಕದ ಸ್ಪೀಕರ್ ಸನ್ಮಾನ್ಯ UT Khader ಅವರು ಸಹ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಹೆಮ್ಮೆಯ ಮಗ. ಅವರು ಕಲಿತದ್ದು ಕ್ರೈಸ್ತ ಶಾಲೆಯಲ್ಲಿ, ಒಂದು ಕಾನ್ವೆಂಟ್ ಶಾಲೆಯಲ್ಲಿ. ಅವರು ಕಾನ್ವೆಂಟ್ ಶಾಲೆಯಲ್ಲಿ ಕಲಿತರಿಂದ ಅವರೊಂದು ಶಿಸ್ತಿನ ಸಿಪಾಯಿಯಾಗಿ ಕರ್ನಾಟಕದ ಅಲ್ಲ, ಇಡೀ ಭಾರತ ದೇಶದಲ್ಲೇ ಹೆಸರುವಾಸಿಯಾಗಲಿಕ್ಕೆ ಕಾರಣ ಅವರು ಹಾಕಿದ ಬುನಿಯಾದಿ. ನಿಮ್ಮ ಮಕ್ಕಳನ್ನು ನೀವು ಕ್ರೈಸ್ತ ಶಾಲೆಗೆ ಯಾಕೆ ಕಳಿಸ್ತೀರಿ ಅಂದರೆ, ಕ್ರೈಸ್ತ ಶಾಲೆಗಳಲ್ಲಿ ಶಿಸ್ತು ಕಲಿಸುತ್ತಾರೆಂಬ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮ ಶಾಲೆಗಳಿಗೆ ನೀವು ಕಳಿಸ್ತೀರಿ. ಇವತ್ತು ನಿಮ್ಮ ಮೈಲೇಜ್ಗೋಸ್ಕರ ಇದನ್ನು ಹೇಳುವುದನ್ನು ನಿಲ್ಲಿಸಿ, ಇನ್ನು ಮುಂದೆ ಆದರೂ ನೀವು ಸತ್ಯವನ್ನು ಮಾತಾಡಿ. ಆದುದರಿಂದ ನಮ್ಮ ಜಿಲ್ಲಾಡಳಿತ ಹಾಗೂ ನಮ್ಮ ಸರ್ಕಾರದಲ್ಲಿ ನನ್ನದೊಂದು ಮನವಿ, ಇಂಥವರ ಮೇಲೆ ಸುಮೋಟೋ ಕೇಸನ್ನು ದಾಖಲು ಮಾಡಿ ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಆಗುವ ಅನಾಹುತಗಳನ್ನು ತಪ್ಪಿಸಬೇಕು. ನಮ್ಮ ಪ್ರೀತಿ ಸೌಹಾರ್ದದ ನಾಡಾಗಿ ನಮ್ಮ ದೇಶವನ್ನು ಕಟ್ಟಬೇಕು ಎಂದು ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.